ಯಾಕೆ ದಯಾನಂದ್ ವಿಚಾರ ಬೆಳಗ್ಗೆ ಬೆಳಗ್ಗೆ ಅಂತಂದ್ರೆ, ದಯಾನಂದು ಕೆಲಸ ಮಾಡ್ತಾ ಇರೋದು ರಾಜ್ಯ ಸರ್ಕಾರಕ್ಕೆ, ಆದ್ರೆ ರಿಪೋರ್ಟಿಂಗ್ ಮಾತ್ರ ಕೇಂದ್ರ ಸರ್ಕಾರದ ಕೆಲವು ಇಲಾಖೆಗಳಿಗೆ, ಕೆಲವು ಪಕ್ಷಗಳಿಗೆ ರಿಪೋರ್ಟಿಂಗ್ ಮಾಡ್ತಾ ಇದ್ದಾರೆ. ಅಲ್ಲಿ ಒಬ್ಬ ಮರಾಠಿ ಕನ್ನಡಿಗನ, ಒಬ್ಬ ರಾಜಕಾರಣಿಯನ್ನ ಫೇಕ್ ಎನ್ಕೌಂಟರ್ ಮಾಡಿದ್ರಲ್ಲ, ಅಲ್ಲಿಂದ ಅಲ್ಲಿಂದ ಮಾಹಿತಿ ಇದೆ ನಮ್ಮ ಬಳಿ. ಈ ಈ ಆಟ ಚೆಲ್ಲಾಟ ಎಲ್ಲ ಅವಶ್ಯಕತೆ ಇದೆಯಾ Police Commissioner Dayanand ಅವರೇ? ನೀವೇ ಕೊಟ್ಟಿರೋ ಮಾಹಿತಿಗಳ ಪ್ರಕಾರ ಬೆಂಗಳೂರಲ್ಲಿ ಎಷ್ಟು ವಾರೆಂಟ್ ಬಾಕಿ ಇದೆ ನಿಮಗೆ ಗೊತ್ತಿದೆ. ನಾನೇ ನಾನೊಬ್ಬನ ಇಂಪಾರ್ಟೆಂಟು, ನನ್ನನ್ನ ಗೋವಾದಿಂದ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬರೋದ್ರಲ್ಲಿ ದಯಾನಂದ್ ಅವರ ಪಾತ್ರ ಯಾಕೆ ಅಂತ ಹೇಳಿದ್ರೆ, ಅವರು ಬಸವರಾಜ್ ಬೊಮ್ಮಾಯಿಗೆ ತುಂಬಾ ಕ್ಲೋಸ್ ಅಂತೆ. ಏನು ಇವತ್ತು ಬೆಂಗಳೂರಿನ ಸಿಟಿ Police Commissioner Dayanand ಅವರನ್ನ ವಿಚಾರವಾಗಿ ಮಾತಾಡಬೇಕಾಗಿದೆ. Dayanand Dayanand Bengaluru city police commissioner Dayanand. ನಮಸ್ಕಾರ ಸಿ ಎಂ ಸಾಹೇಬ್ರೆ. ನಿಮ್ಮ ನೀವು ಅಪಾಯಿಂಟ್ ಮಾಡಿರೋ ಸಿ ಎಂ ನೀವು ಅಪಾಯಿಂಟ್ ಮಾಡಿರೋ ಪೊಲೀಸ್ ಕಮಿಷನರು ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ, ಇಲ್ಲಿನ ಜನಗಳ ಕೆಲಸ ಮಾಡ್ತಾ ಇಲ್ಲ. ಒಬ್ಬ ಗುಪ್ತ, ಒಬ್ಬ ಇಂಟೆಲಿಜೆನ್ಸಿ ಆಗಿ is reporting to his bosses in Delhi. ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಯಾಕೆ ದಯಾನಂದ್ ವಿಚಾರ ಬೆಳಗ್ಗೆ ಬೆಳಗ್ಗೆ ಅಂತಂದ್ರೆ, ದಯಾನಂದು ಕೆಲಸ ಮಾಡ್ತಾ ಇರೋದು ರಾಜ್ಯ ಸರ್ಕಾರಕ್ಕೆ, ಆದ್ರೆ ರಿಪೋರ್ಟಿಂಗ್ ಮಾತ್ರ ಕೇಂದ್ರ ಸರ್ಕಾರದ ಕೆಲವು ಇಲಾಖೆಗಳಿಗೆ, ಕೆಲವು ಪಕ್ಷಗಳಿಗೆ ರಿಪೋರ್ಟಿಂಗ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮ್ಮ ಹತ್ರ ಸಂಪೂರ್ಣ ದಾಖಲೆ ಇದೆ, ನಾನು ಬಿಡುಗಡೆ ಮಾಡ್ತೀನಿ. ಮಿಸ್ಟರ್ ದಯಾನಂದ್, ಉತ್ತರ ಕರ್ನಾಟಕದಲ್ಲಿ ಒಬ್ಬ ಮರಾಠಿ ಕನ್ನಡಿಗನ, ಒಬ್ಬ ರಾಜಕಾರಣಿಯನ್ನ ಫೇಕ್ ಎನ್ಕೌಂಟರ್ ಮಾಡಿದ್ರಲ್ಲ, ಅಲ್ಲಿಂದ ಅಲ್ಲಿಂದ ಮಾಹಿತಿ ಇದೆ ನಮ್ಮ ಬಳಿ. ಈ ಈ ಆಟ ಚೆಲ್ಲಾಟ ಎಲ್ಲ ಅವಶ್ಯಕತೆ ಇದೆಯಾ Police Commissioner Dayanand ಅವರೇ? ನೀವೇ ಕೊಟ್ಟಿರೋ ಮಾಹಿತಿಗಳ ಪ್ರಕಾರ ಬೆಂಗಳೂರಲ್ಲಿ ಎಷ್ಟು ವಾರೆಂಟ್ ಬಾಕಿ ಇದೆ ನಿಮಗೆ ಗೊತ್ತಿದೆ. ನಾನೇ ನಾನೊಬ್ಬನ ಇಂಪಾರ್ಟೆಂಟು, ನನ್ನನ್ನ ಗೋವಾದಿಂದ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬರೋದ್ರಲ್ಲಿ ದಯಾನಂದ್ ಅವರ ಪಾತ್ರ ಯಾಕೆ ಅಂತ ಹೇಳಿದ್ರೆ, ಅವರು ಬಸವರಾಜ್ ಬೊಮ್ಮಾಯಿಗೆ ತುಂಬಾ ಕ್ಲೋಸ್ ಅಂತೆ. ಏನು ಕರ್ಕೊಂಬಂದಿದ್ದೇನ್ ತಪ್ಪಿಲ್ಲ, ವಾರೆಂಟ್ ಇದೆ, ಕರ್ಕೊಂಡ್ ಬರ್ಬೇಕು, ನಿಮ್ಮ ಕರ್ತವ್ಯಕ್ಕೆ ನನ್ನದೊಂದು salute Dayanand. I am saluting you for your sincere job. But my only question is, ಬೆಂಗಳೂರಲ್ಲಿ ಒಟ್ಟು ಇಪ್ಪತ್ತ ಮೂರ್ ಸಾವಿರದ ಐನೂರ ನಲವತ್ತೈದು ನಾನ್ ಬೇಲಬಲ್ ವಾರೆಂಟ್ ಬಾಕಿ ಇದೆ. ತಾವ್ ಯಾವಾಗ ಅವ್ರನ್ನೆಲ್ಲ ಹಿಡ್ಕೊಂಬತ್ತೀರಾ? ಪ್ರೊಕ್ಲಮೇಷನ್ ಮೂವತ್ತೊಂದು ಸಾವಿರದ ಅರವತ್ತೆಂಟು ಸಾ ಅರವತ್ತೆಂಟು ಮೂವತ್ತೊಂದು ಸಾವಿರ ಪ್ರೊಕ್ಲಮೇಷನ್ ಬಾಕಿ ಇದೆ. ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀರಾ ದಯಾನಂದ್? ಸಿ ಎಂ ಸಿದ್ದರಾಮಯ್ಯನವರೇ, ಈತ ಭಾರಿ ಸಿನ್ಸಿಯರ್ ಅಂತ ಬಾಡಿ ಮೇಲೆ ಕ್ಯಾಮ್ರಾ ಹಾಕೊಂತಾರೆ. ಹದಿನೇಳು ಸಾವಿರ ನಾನ್ ಬೇಲಬಲ್ ವಾರೆಂಟ್ಸ್ ಬಾಕಿ ಇದೆ. ಇಂಥ ಕಮಿಷನರ್ ಏನಕ್ಕೆ ಬೇಕ್ರಿ ಸಿ ಎಂ ಅವರೇ? ಬೇಕಾ ಇಂಥ ಕಮಿಷನರ್ ಬೆಂಗಳೂರು ಸಿಟಿಗೆ? ಆ in what sense you're a police commissioner of city police commissioner? Can you explain me? Hope I don't know whether you know the ban, no, the C M questions you or the home minister questions you, the secretary questions you or not, or whether the uh, judicial court questions you or not, you are accountable, you know, on behalf of public and we the we are the taxpayers. ಯಾಕ್ರೆ ಅಕೌಂಟಬಲ್ ಇಲ್ಲ ನೀವು? ಹದಿನೇಳು ಸಾವಿರದ ಮುನ್ನೂರ ಅರವತ್ತು ನಾನ್ ಬೇಲಬಲ್ ವಾರೆಂಟ್ಸ್ ಬಾಕಿ ಇದೆ. ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀರಾ ದಯಾನಂದ್? ನನಗೆ ಹೇಳ್ಬೇಕು. ಬೊಮ್ಮಾಯಿನ ಖುಷಿ ಮಾಡಕ್ಕೋಸ್ಕರ ಗೋವಾದಿಂದ ನನ್ನ ಕರ್ಕೊಂಬಂದಿದ್ದಾಯ್ತಲ್ಲ, ನಾವು you are going to you you will be held accountable. ಒಳ್ಳೆ ಕೆಲಸ ಕರ್ಕೊಂಬಂದಿದ್ದು. ಕರ್ಕೊಂಬಂದು ಇರು ಬಿಟ್ಕೊಂಡಿದ್ದೀರಾ, ಇರು ಬಿಟ್ಕೊಳ್ಳಿ, ನಾನು ಇರ್ಬೆ, ಕೆಚ್ಚಿದ ಬಿಡಲ್ಲ ನಿಮ್ಮನ್ನ. ಕರ್ಕೊಂಬಂದಿದ್ದಕ್ಕೆ ಸಲಾಮು, ಬಾಕಿ ಇರೋದಕ್ಕೆ ಇರ್ಬೆ ನಾನು. ಓಕೆ, ನಾನ್ ಬೇಲಬಲ್ ವಾರೆಂಟ್ಸ್ ಇಪ್ಪತ್ತ್ ಮೂರ್ ಸಾವಿರದ ಐನೂರ ನಲ್ವತ್ತೈದು ವಾರೆಂಟ್ಸ್ ಇದೆ. ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀರಾ ರೀ? ರೀ ದಯಾನಂದ್, ಯಾವಾಗ ಎಕ್ಸಿಕ್ಯೂಟ್ ಮಾಡ್ತೀರಾ? ಪ್ರೊಕ್ಲಮೇಶನ್ ಮೂವತ್ತೊಂದು ಸಾವಿರ ಇದೆ. ನನಗೆ ಗೊತ್ತಿಲ್ಲ ಹೈಕೋರ್ಟ್ ಆಫ್ ಕರ್ನಾಟಕ ಯಾಕೆ ಪ್ರಶ್ನೆ ಮಾಡ್ತಾ.